ಇಪ್ಪತ್ನಾಲ್ಕು ವರ್ಷದಿಂದ ಜಮೀನಿಗಾಗಿ ಮಾಜಿ ಸೈನಿಕನ ಅಲೆದಾಟ. ಭಾರತೀಯ ಸೈನಿಕನಿಗೆ ಸರ್ಕಾರಗಳು ಮಾಡಿದ ಘೋರ ಅಪರಾಧ. ಅಧಿಕಾರಿಗಳೇ ದೇಶ ಕಾಯುವ ಸೈನಿಕನಿಗೆ ಮಾಡಿದ ಮೋಸದ ಕತೆ. ಸೇನೆಯಲ್ಲಿ ಗಾಯಗೊಂಡ ಸೈನಿಕನಿಗೆ ಜಮೀನು ನೀಡದ ಜಿಲ್ಲಾಡಳಿತ. ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, ಸಂಸದರಿಗೆ ಮನವಿ ಮಾಡಿದ್ರು don't care. ಮಾಜಿ ಸೈನಿಕನೊಬ್ಬನ ಇಪ್ಪತ್ನಾಲ್ಕು ವರ್ಷದ ಹೋರಾಟದ ಕಣ್ಣೀರ ಕತೆ ಇದು. ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರ. ದೇಶದ ಗಡಿ ಕಾದ ಸೈನಿಕನೊಬ್ಬನಿಗೆ ನಮ್ಮ ಆಡಳಿತ ಮಾಡಿದ ಮಹಾ ಮೋಸದ ಕತೆ. ಭ್ರಷ್ಟಾಚಾರ ಎಂಬ ರಕ್ತ ಬೀಜಾಸುರನ ವಂಶಸ್ಥರಂತೆ ವರ್ತಿಸುವ ಲಂಚಬಾಕ ಅಧಿಕಾರಿಗಳ ನಿರ್ಲಕ್ಷ್ಯವಿದು ನಿದರ್ಶನ. ಅಷ್ಟೇಕೆ ಪ್ರಾಮಾಣಿಕತೆ ಎಂಬ ಪದ ಕೇವಲ ಆಡಲು ಮಾತ್ರ, ಆಚರಣೆಗಲ್ಲ. ಆಚರಣೆ ಮಾಡಿದರೆ ಈ ವ್ಯವಸ್ಥೆಯಲ್ಲಿ ಯಾವ ಗತಿ ಬರಲಿದೆ ಎಂಬುದಕ್ಕೆ ಈ ಮಾಜಿ ಸೈನಿಕ ಉತ್ತಮ ಉದಾಹರಣೆ. ಇಷ್ಟಕ್ಕೂ ಈ ಸ್ಟೋರಿ ಏನಂತೀರಾ ನೀವೇ ನೋಡಿ. ಇಲ್ಲಿ ನಿಂತಿದ್ದಾರಲ್ಲ, ಈತನ ಹೆಸರು ಶಿವಾನಂದ ರೆಡ್ಡಿ. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದವರು. ಬರೋಬ್ಬರಿ ಹದಿನೇಳು ವರ್ಷ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಗಡಿಯಲ್ಲಿಯೇ ನಡೆದ ಅಪಘಾತವೊಂದರಲ್ಲಿ ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ ಈತ. ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ ಎರಡೂವರೆ ದಶಕವೇ ಕಳೆದ್ರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಶಿವಾನಂದ ರೆಡ್ಡಿ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಭಾರತೀಯ ಸೇನೆಗೆ ಸೇರಿದ್ದಾರೆ. ಒಂಬತ್ತು ಮರಾಠ ರೆಜಿಮೆಂಟ್ನಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ವೇಳೆ ಕರ್ತವ್ಯದಲ್ಲಿದ್ದಾಗಲೇ ಪೂಂಚ್ ಸೆಕ್ಟಾರ್ನಲ್ಲಿ ನಡೆದ ಅಪಘಾತದಲ್ಲಿ ಅವರ ಕಾಲಿಗೆ ತೀವ್ರ ಗಾಯವಾಗಿದೆ. ಇದರಿಂದ ಸೇನೆಯಲ್ಲಿ ಕೆಲಸ ಮಾಡಲು ಆಗುವುದಿಲ್ಲ ಎಂದು ಅವರಿಗೆ ಭಾರತೀಯ ಸೇನೆ ಕಡ್ಡಾಯ ನಿವೃತ್ತಿ ಘೋಷಿಸಿದೆ. ಹಾಗೆ ನಿವೃತ್ತಿಯಾಗಿ ಬರುವಾಗ ಸರ್ಕಾರದಿಂದ ಭೂಮಿ ಮಂಜೂರು ಮಾಡುವಂತೆ ಸೇನೆಯ ಹಿರಿಯ ಅಧಿಕಾರಿಗಳು ಶಿಫಾರಸು ಪತ್ರವನ್ನ ನೀಡಿದ್ದಾರೆ. ಆದರೆ ಈವರೆಗೆ ನಮ್ಮ ಆಡಳಿತ ಅವರಿಗೆ ಜಮೀನು ನೀಡದೆ ತೀವ್ರ ಮೋಸ ಮಾಡಿರುವುದು ವಿಪರ್ಯಾಸವೇ ಸರಿ.
ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಶಿವಾನಂದ ರೆಡ್ಡಿ ಮನವಿ ಮಾಡದ ಅಧಿಕಾರಿಗಳೂ ಇಲ್ಲ. ಚಿಂತಾಮಣಿ ತಾಲೂಕು ಆಡಳಿತ ಲಂಚದ ಬೇಡಿಕೆ ಇಟ್ಟ ಕಾರಣ ರೋಸಿ ಹೋದ ಈ ಮಾಜಿ ಯೋಧ ಲೋಕಾಯುಕ್ತರನ್ನ ಸಂಪರ್ಕಿಸಿದ್ದಾರೆ. ಇದರಿಂದ ಲೋಕಾಯುಕ್ತರ ದಾಳಿ ಮಾಡಿ ಲಂಚ ಸ್ವೀಕರಿಸುವಾಗಲೇ ಅಧಿಕಾರಿಗಳ ಹೆಡೆಮುರಿ ಕಟ್ಟಿ ಜೈಲಿಗೂ ಅಟ್ಟಿದ್ದಾರೆ. ಆದರೂ ತಾಲೂಕು ಆಡಳಿತಕ್ಕೆ ಕರುಣೆ ಇಲ್ಲದಂತಾಗಿದೆ. ಅದು ಸರ್ವಯ್ಯರ್, ಗ್ರಾಮ ಲೆಕ್ಕಿಗೆ ಮತ್ತು ರೈತ ಸಂಘದ ಮುಖಂಡ ಎನಿಸಿಕೊಂಡ ಮೂವರು ಭ್ರಷ್ಟರನ್ನ ಈ ಮಾಜಿ ಯೋಧ ಜೈಲುಗೆ ಕಳುಹಿಸಿದ್ದು, ಲಂಚ ನೀಡದೆ ತಾಲೂಕು ಆಡಳಿತಕ್ಕೆ ಕೆಟ್ಟ ಹೆಸರು ತಂದ ಎಂಬ ಕಾರಣಕ್ಕೆ ಇವರ ವಿರುದ್ಧ ತಾಲೂಕು ಆಡಳಿತ ನಿರ್ಲಕ್ಷ್ಯ ಮಾಡುತ್ತಿದೆ ಎಂಬುದು ಇವರ ಆರೋಪ. ಇನ್ನು ತಾಲೂಕು ಆಡಳಿತದ ನಿರ್ಲಕ್ಷ್ಯ ವಿರುದ್ಧ ಜಿಲ್ಲಾಧಿಕಾರಿಗಳಿಗೂ ಅವರು ಮನವಿ ಮಾಡಿದ್ದಾರೆ. ಆದರೆ ಯಾವುದೇ ಕ್ರಮ ಜರುಗಿಸಿಲ್ಲ. ಎರಡು ಬಾರಿ ಚಿಂತಾಮಣಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮೂಲಕ ತೆರಳಿ ಮುಖ್ಯಮಂತ್ರಿಗಳಿಗೆ ಮೊರೆ ಇಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಇದೇ ಭ್ರಷ್ಟ ಅಧಿಕಾರಿಗಳು ಅವರ ಪಾದಯಾತ್ರೆ ಫ್ರೀಡಂ ಪಾರ್ಕ್ವರೆಗೂ ಹೋದಾಗ ಕಂದಾಯ ಸಚಿವ ಆರ್ ಅಶೋಕ್ ಪಾದಯಾತ್ರೆಯನ್ನ ಮೊಟಕುಗೊಳಿಸಿ ಜಮೀನು ಕೊಡಿಸುವುದಾಗಿ ಹೇಳಿ ವಾಪಸ್ ಕರೆತಂದಿದ್ದಾರೆ. ಇನ್ನು ಇವರ ನಿರ್ಲಕ್ಷ್ಯ ತಾಳಲಾರದೆ ತಾಲೂಕು ಕಚೇರಿ ಮುಂದೆ ಬರೋಬ್ಬರಿ ಹನ್ನೊಂದು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನ ಮಾಡಿದ್ದಾರೆ. ಆದರೆ ಅಧಿಕಾರಿಗಳ ಮನ ಮಾತ್ರ ಈವರೆಗೂ ಕರಗಲೇ ಇಲ್ಲ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿರುವ ಈ ಮಾಜಿ ಯೋಧ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಡೆಸುತ್ತಿರುವ ಜನತಾ ದರ್ಶನಕ್ಕೆ ಹೋಗಿ ಎರಡು ಬಾರಿ ಮೊರೆ ಇಟ್ಟಿದ್ದಾರೆ. ಆದರೆ ಬಡವರ ಪರ, ಅಹಿಂದ ಪರ ಎಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಮಾಜಿ ಯೋಧನ ಸಮಸ್ಯೆ ಪರಿಹರಿಸುವ ಪ್ರಯತ್ನ ಮಾಡದಿರುವುದು ಸರ್ಕಾರದ ಜನಪರ ಕಾಳಜಿಗೆ ಹಿಡಿದ ಕನ್ನಡಿಯಾಗಿದೆ. ಇದರಿಂದ ಗತ್ಯಂತರವಿಲ್ಲದೆ ಈ ಮಾಜಿ ಯೋಧ ರಾಜ್ಯಪಾಲರಿಗೂ ಮೊರೆ ಹೋಗಿ ಮನವಿ ಮಾಡಿದ್ದಾರೆ. ಆದರೂ ಪ್ರಯೋಜನವಾಗಿಲ್ಲ. ಇನ್ನೊಂದು ವಿಪರ್ಯಾಸವೆಂದರೆ ಈ ಹಿಂದೆ ಇದ್ದ ಚಿಂತಾಮಣಿ ತಹಸೀಲ್ದಾರ್ ಅವರು ಚಿಂತಾಮಣಿಯಲ್ಲಿ ಸರ್ಕಾರಿ ಜಮೀನ ಇಲ್ಲ, ನೀವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರಯತ್ನಿಸಿ ಎಂದು ಹೇಳಿದ್ದಾರೆ. ಅವರ ಮಾತಿನಂತೆ ಶ್ರೀನಿವಾಸಪುರಕ್ಕೆ ತೆರಳಿದ್ರೂ ಉಪಯೋಗವಾಗಿಲ್ಲ. ಇಲ್ಲಿ ಮತ್ತೊಂದು ವಿಪರ್ಯಾಸವೇನೆಂದರೆ ಇವರು ಅರ್ಜಿ ಸಲ್ಲಿಸಿದ ನಂತರ ಸೇನೆಗೆ ಹೋಗಿ ಬಂದವರಿಗೂ ಇದೇ ಚಿಂತಾಮಣಿ ತಾಲೂಕಿನಲ್ಲಿ ಜಮೀನು ಮಂಜೂರು ಮಾಡಿರುವ ಅಧಿಕಾರಿಗಳು ಇವರಿಗೆ ಮಾತ್ರ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಜಮೀನು ನೀಡದೆ ಸತಾಯಿಸುತ್ತಿರುವುದಕ್ಕೆ ಪ್ರಮುಖ ಕಾರಣ ಅವರ ಬಾಯಿಂದಲೇ ಕೇಳಿ. ಇವರು ಅರ್ಜಿ ಸಲ್ಲಿಸಿದ ನಂತರ ಸೇನೆಗೆ ಹೋಗಿ ಬಂದವರಿಗೆ ಇದೇ ಚಿಂತಾಮಣಿ ತಾಲೂಕಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೇ ಜಮೀನು ಮಂಜೂರು ಮಾಡಲಾಗಿದೆ. ಇದರಿಂದ ಪಾದಯಾತ್ರೆ, ಉಪವಾಸ ಸತ್ಯಾಗ್ರಹ ಎಲ್ಲವೂ ಮಾಡಿ ನಿರಾಸೆಗೊಂಡಿರುವ ಮಾಜಿ ಯೋಧ ಹಾಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರ ಬಳಿ ಬಂದು ತಮ್ಮ ಗೋಳು ಹೇಳಿಕೊಂಡಿದ್ದು, ಇದಕ್ಕೆ ಪೂರಕವಾಗಿ ಸ್ಪಂದಿಸಿರುವ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ಜಮೀನು ಮಂಜೂರು ಮಾಡಿಸುವ ಭರವಸೆ ನೀಡಿದ್ದಾರೆ.
ದೇಶ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಗಡಿಯಲ್ಲಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ ಬಂದ ಯೋಧನೊಬ್ಬನಿಗೆ ಸರ್ಕಾರದಿಂದ ನೀಡಬೇಕಾದ ಜಮೀನು ನೀಡಲು ಅಧಿಕಾರಿಗಳು ಮಾಡಿರುವ ನಿರ್ಲಕ್ಷ್ಯ ಮೀಸಲಾರದ ಅಪರಾಧವೇ ಸರಿ. ಅಲ್ಲದೆ ದೇಶ ಕಾಯುವ ಸೈನಿಕನಿಂದಲೇ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಅಧಿಕಾರಿಗಳು ಮತ್ತು ರೈತ ಮುಖಂಡ ಎಂಬ ಮುಖವಾಡ ತೊಟ್ಟ ಭ್ರಷ್ಟರನ್ನ ಜೈಲಿಗೆ ಕಳುಹಿಸಿದ್ದಾರೆ. ಈ ಯೋಧ ಮಾಡಿದ್ದು ಅಪರಾಧವೋ ಇಲ್ಲವೋ ಗೊತ್ತಿಲ್ಲ, ಆದರೆ ದೇಶ ಸೇವೆಗಾಗಿ ಅಂಗವಿಕಲನಾಗಿರುವ ಸೈನಿಕನ ವಿಚಾರದಲ್ಲಿ ನಮ್ಮ ಅಧಿಕಾರಿಗಳು ನಡೆದುಕೊಂಡ ರೀತಿ ಅಮಾನವೀಯವಾಗಿದ್ದು, ಇಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಮಾಜಿ ಸೈನಿಕನಿಗೆ ಸಿಗಬೇಕಾದ ಜಮೀನು ಸಿಗಲಿ ಎಂದು ಕಳಕಳಿಯ ಮನವಿ.
ಡಿಸೆಂಬರ್ ಹನ್ ಹನ್ನೆರಡನೇ ತಾರೀಕೆ ಇಪ್ಪತ್ತೊಂದಿಂದಲ್ಲಿ ಇವ್ರಿಗೆ ಎಲ್ಲ ನಾವು ಏನೋ ಪ್ರೋಸೆಸ್ ಮಾಡಿದ್ದೀವಿ ಅಂತ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಡಿಸೆಂಬರ್ ಹನ್ನೆರಡನೇ ತಾರೀಕು. ಆದರೆ ಇದುವರೆಗೂ ನಂಗೆ ಜಾಗ ತೋರಿಸೇ ಇಲ್ಲ. ಇದು ಚಿಂತಾಮಣಿ ತಾಲೂಕು ಆಡಳಿತ ಮಾಡ್ತಿರೋ ನನಗೊಂದು ದೊಡ್ಡ ದ್ರೋಹ. ನನಗೆ ಈ ಥರ ಕಣ್ಣ ಮುಚ್ಚಾಲೆ ನಾನು ಒಂದೇ ಒಂದು ನಂದು ಏನಂದರೆ ನನ್ನ ತಪ್ಪು ಅಂದರೆ ನಾನು ಲಂಚ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಇಷ್ಟು ವರ್ಷಗಳಿಂದ ನಾನು ಸತಾಯಿಸ್ತಾ ಇದ್ದಾರೆ. ಲಂಚ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ತಾಲೂಕು ಆಫೀಸ್ ಹತ್ರ ಹೋದರೆ ನಿನ್ಗೆ ಯಾಕೆ ತೋರಿಸ್ಬೇಕು ಅನ್ನೋ ಮಾತು ಹೇಳ್ತಾರೆ. ನಿನ್ಗೆ ಯಾ ತಹಶೀಲ್ದಾರ್ ಹೇಳ್ತಾರೆ, ನೀನು ಯಾವಾಗಲೂ ಇಲ್ಲಿ ತಿರುಗ್ತಾ ಇದ್ರೆ ನಿನ್ಗೇನು ನಿನ್ಗೇನು ಕೊಡ್ತಾರಪ್ಪ, ನಮ್ಗೆ ಸಂಬಳ ಕೊಡ್ತಾರೆ ಇಲ್ಲಿ ಇರೋದಕ್ಕೆ, ನಿಮ್ಗೇನು ಕೊಡ್ತಾರೆ ಅಂತ ಕೇಳ್ತಾರೆ. ಅಂದರೆ ನಮಗೆ ಲೈಫ್ ಲಾಂಗ್ ಇಪ್ಪತ್ತೈದು ವರ್ಷ ಇಪ್ಪತ್ನಾಲ್ಕು ವರ್ಷ ನನ್ನ ಅರ್ಧ ಆಯುಸ್ಸು ಈ ಜಮೀನಿಂದ ತಿರುಗೋದಕ್ಕೆ ನನ್ಗೆ ಕಾಲಹರಣ ಆಗೋಗಿದೆ.
ಸರಿ ಸರ್. ಇದು ನಾನು ಬಂದು ಈಗ ಏಳೆಂಟು ತಿಂಗಳಾಗ್ತಾ ಬಂತು. ನಾನು ಬಂದಮೇಲೆ ಒಂದು ಎರಡು ಸಲ ಬಂದಿದ್ದಾರೆ ನನ್ನ ಹತ್ರ. ಎರಡು ಸಲ ಬಂದ ಮೇಲೆ ನಾನು ಕೂಡಲೇ ತಹಶೀಲ್ದಾರ್ ಚಿಂತಾಮಣಿಗೆ ತಿಳಿಸಿದ ಮೇಲೆ ಅವರು ಕೂಡ ಜಮೀನನ್ನು ಕೊಡೋದ್ರ ಬಗ್ಗೆ ಈಗ ಆಲ್ರೆಡಿ ಕ್ರಮ ವಹಿಸ್ತಾ ಇದ್ದಾರೆ. ಈ ಹಿಂದೆನೂ ಕೂಡ ಚಿಂತಾಮಣಿ ತಹಶೀಲ್ದಾರ್ ಲ್ಯಾಂಡ್ ಗುರುತಿಸಿದ್ದಾರೆ. ಬಟ್ ಆ ಲ್ಯಾಂಡ್ ಕಲ್ಲು ಮರಟಿಯಿಂದ ಕೂಡಿದೆ ಅಂತೇಳ್ಬಿಟ್ಟು ಅದು ಕೃಷಿ ಮಾಡೋಕ್ಕೆ ಯೋಗ್ಯ ಅಲ್ಲ ಅಂತೇಳ್ಬಿಟ್ಟು ಅವರೇ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ಆಲ್ಟರ್ನೇಟ್ ಲ್ಯಾಂಡನ್ನು ಕೊಡೋದ್ರ ಬಗ್ಗೆ ಕ್ರಮ ವಹಿಸ್ಬೇಕು.
ಸರ್, ಎರಡು ಬಾರಿ ಸಿ ಎಮ್ಗೆ ಮನವಿ ಸಲ್ಲಿಸಿದ್ದಾರೆ.
ಹ್ಞೂ ಅದೇ ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ ನೀವು
ಜನತಾ ದರ್ಶನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಜನತಾ ದರ್ಶನದಲ್ಲಿ ಕೂಡ ಅರ್ಜಿ ಕೊಟ್ಟಿದ್ದಾರೆ. ಖಂಡಿತ ಈ ಅರ್ಜಿ ಮೇಲೆ ಕೂಡಲೇ ಕ್ರಮವನ್ನು ತೆಗೆದುಕೊಳ್ತೀವಿ.
ಮೊದಲ ಆದ್ಯತೆ ಇವರು.
ಖಂಡಿತ ಕೊಡೋಣ. ಹಾಂ, ಮೊದಲ ಆದ್ಯತೆಯನ್ನು ಕೊಡ್ತೀವಿ. ಹ್ಞೂ thank you. Shri Shivananda ರೆಡ್ಡಿಯವರು ಮಾಜಿ ಸೈನಿಕರು, ರಾಯಪಲ್ಲಿ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ. ಇವರು ಮಿಲಿಟ್ರಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಡಿಸೇಬಲ್ಡ್ ಸೋಲ್ಜರ್ ಅಂದರೆ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಸೈನ್ಯದಿಂದ ಕಾಯಮಾಗಿ ಇವರು ನಿವೃತ್ತಿಯನ್ನು ಹೊಂದಿರ್ತಾರೆ.
ನಿವೃತ್ತಿ ಹೊಂದಿದ ನಂತರದಲ್ಲಿ ಕೃಷಿ ಭೂಮಿಯನ್ನು ವ್ಯವಸಾಯ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿದ್ದು, ಕೃಷಿ ಭೂಮಿಯನ್ನು ನನಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಬಟ್ ಇದುವರೆಗೂ ಕೂಡ ಇವರಿಗೆ ಯಾವುದೇ ಭೂಮಿ ಮಂಜೂರಾತಿ ಮಾಡಿಲ್ಲ. ಈ ಒಂದು ಪ್ರಕರಣದ ಕುರಿತಂತೆ ನನಗೂ ಸಹ ಒಂದು ಅರ್ಜಿಯನ್ನು ಕೊಟ್ಟು ಕೊಟ್ಟು ಕೊಟ್ಟ ಮೇಲೆ ನಾನು ಸಂಬಂಧಪಟ್ಟಂಥ ತಹಶೀಲ್ದಾರ್ ಚಿಂತಾಮಣಿ ಅವರಿಗೂ ಕೂಡ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಅಂತ ಹೇಳ್ಬಿಟ್ಟು ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಜಮೀನನ್ನು ಗುರುತಿಸ್ರಿ ಅಂತಲೂ ಕೂಡ ಹೇಳಿದ್ದೀನಿ. ಈ ಹಿಂದೆ ಗುರುತಿಸಿರ್ತಕ್ಕಂಥ ಜಮೀನು ಕಲ್ಲು ಬಂಡೆಗಳಿಂದ ಕೂಡಿದೆ ಅಂತ ಹೇಳ್ಬಿಟ್ಟು ಆ ಜಮೀನು ನಮಗೆ ಬೇಡ ಅಂತ ಹೇಳ್ಬಿಟ್ಟು ಅವರು ತಿರಸ್ಕಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಅವ್ರ ಪತ್ರದಲ್ಲೇ, ಅವ್ರು ನೀಡಿರ್ತಕ್ಕಂಥ ಪತ್ರದಿಂದ ನನಗೆ ತಿಳಿತಾ ಇದೆ. ಹಾಗಾಗಿ ಎಷ್ಟು ಲ್ಯಾಂಡ್ ಅವೈಲಬಿಲಿಟಿ ಇದೆ ಅಂತ ನೋಡಿಕೊಂಡು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಯನ್ನು ಹುಡುಕಿ ಅವರಿಗೆ ಮಂಜೂರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಈ ಜಿಲ್ಲೆಯಲ್ಲಿ ಶಿವಾನಂದ ರೆಡ್ಡಿ ಅವರು ಒಬ್ಬರೇ ಅಲ್ಲ, ಭಾಳಷ್ಟು ಮಾಜಿ ಸೈನಿಕರ ಅರ್ಜಿಗಳು ಕೂಡ ನಮ್ಮ ಜಿಲ್ಲೆಗೆ ಅಪ್ಲೈ ಮಾಡ್ಕೊಂಡಿರೋದ್ರಿಂದ ಅವೆಲ್ಲವನ್ನು ಕೂಡ ತಾಲೂಕುವಾರು ನಾವು ಪಟ್ಟಿಯನ್ನು ಮಾಡ್ತಾಯಿದ್ದೀವಿ. ಸರ್ಕಾರನೂ ಕೂಡ, ಮಾನ್ಯ ಕಂದಾಯ ಸಚಿವರು ಕೂಡ ಈ ಏನು ನಿವೃತ್ತಿ ಹೊಂದಿರತಕ್ಕಂಥ ಮಿಲಿಟ್ರಿ ಪರ್ಸನ್ಸ್ಗಳು ಏನು ಅರ್ಜಿ ಹಾಕ್ಕೊಂಡಿದ್ದಾರೆ, ಅವರ ಅರ್ಜಿಗಳು ಎಷ್ಟಿದೆ ಮತ್ತು ಎಕ್ಸ್ಟೆಂಟ್ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಪಟ್ಟಿ ಮಾಡಲಿಕ್ಕೂ ಕೂಡ ತಿಳಿಸಿರೋದ್ರಿಂದ ಸಭೆಗಳಲ್ಲಿ ಈ ಬಗ್ಗೆ ನಾವು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಬರತಕ್ಕಂಥ ಮಾಜಿ ಸೈನಿಕರ ಅರ್ಜಿಗಳು ಮತ್ತು ಅವರು ಬಯಸಿರ್ತಕ್ಕಂಥ ಸರ್ವೆ ನಂಬರು, ಎಕ್ಸ್ಟೆಂಟು ಈ ಥರದ್ದೆಲ್ಲದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಅದಕ್ಕೆ ಎಗನೆಸ್ಟಾಗಿ ಏನಾಗಿರುತ್ತೆ ಅಂದರೆ, ನಮ್ಮ ಹತ್ರ ಸರ್ಕಾರಿ ಭೂಮಿ ಇರುತ್ತೆ, ಆ ಭೂಮಿ ಇದ್ದರೂ ಕೂಡ ಆ ಭೂಮಿಯ ಮೇಲೆ ಫಾರ್ಮ್ ನಂಬರು ಫಿಫ್ಟಿ ಸೆವೆನ್ ಇರ್ಬೋದು, ಇಲ್ಲ ಫಿಫ್ಟಿ ತ್ರೀ ಇರ್ಬೋದು, ಈ ಥರ ಅರ್ಜಿಗಳು ಕೂಡ ಬಾಕಿ ಇರ್ತವೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡಿಕೊಳ್ಬೇಕು. ಜೊತೆಗೆ ಈ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡೀಮ್ಡ್ ಫಾರೆಸ್ಟ್ ಎಂಬತಕ್ಕಂಥ ಕಾನ್ಸೆಪ್ಟ್ ಅಡಿಯಲ್ಲಿ ಭಾಳಷ್ಟು ಭೂಮಿ ಡೀಮ್ಡ್ ಫಾರೆಸ್ಟಾಗಿ ಕೂಡ ಇದೆ. ಹಾಗಾಗಿ ನಾವು ಮಂಜೂರಾತಿ ಮಾಡೋದಕ್ಕಿಂತ ಮೊದಲು ಈ ಎಲ್ಲವನ್ನು ಕೂಡ ನಾವು ಗಮನಿಸಬೇಕು. ಸರ್ಕಾರಿ ಉದ್ದೇಶಕ್ಕೆ ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಡೀಮ್ಡ್ ಫಾರೆಸ್ಟಲ್ಲಿ ಆಗಿರ್ತಕ್ಕಂಥ ಜಮೀನಿದ್ದರೆ ಅದನ್ನು ಅಳತೆ ಮಾಡಿಸಿ ಅದನ್ನು ಕೈ ಬಿಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗತ್ತೆ. ಹಾಗೂ ಇವರಿಗೆ ಮಂಜೂರು ಮಾಡಬೇಕಾಗಿರ್ತಕ್ಕಂಥ ಅವೈಲಬಿಲಿಟಿ ಲ್ಯಾಂಡು ಎಷ್ಟಿದೆ ಅಂತಲೂ ಕೂಡ ನೋಡಬೇಕಾಗತ್ತೆ. ಇವ್ರದ್ದು ಭಾಳಷ್ಟು ದಿನಗಳಿಂದ ಪೆಂಡಿಂಗ್ ಇರೋದ್ರಿಂದ ಆದ್ಯತೆಯ ಮೇರೆಗೆ ಈ ಅರ್ಜಿಯನ್ನು ಇತ್ಯರ್ಥಗೊಳಿಸಲಿಕ್ಕೆ ಕೂಡಲೇ ಕ್ರಮವಹಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.